ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನಾಲ್ಕು ಗಂಟೆ ಟೈಮ್ ನೋಡಿ, ಈ ಟೈಮ್ ಲಾಗ್ ಮಾಡ್ತಾ ಇರೋದು ನವಲಗುಂದ ಬಸ್ ನಿಲ್ದಾಣ ನೋಡಿ. ಇಲ್ಲಿ ಹೋಗ್ತಾ ಇರೋದು ಅಫ್ಜಲ್ಪುರ ವಿಜಯಪುರ ಹುಬ್ಬಳ್ಳಿ ಗಾಡಿ ನೋಡಿ. ಅಫ್ಜಲ್ಪುರ ವಿಜಯಪುರ ಹುಬ್ಬಳ್ಳಿ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಸಾರಿ ಜಮಖಂಡಿ ಹೋಗಲ್ಲ, ಬಾಗಲಕೋಟ್, ಗದ್ದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಆಮೇಲೆ ಇಲ್ಲೊಂದಿಷ್ಟು ಗಾಡಿಗಳಿದಾವೆ ನೋಡೋಣ. ಅಫ್ಜಲ್ಪುರ ವಿಜಯಪುರ ಹುಬ್ಬಳ್ಳಿ ಗಾಡಿ ಫ್ರೆಂಡ್ಸ್, ಅದು ಹೋಗಿರೋ ಗಾಡಿ. ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಗದ್ದಿಂಗೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ನೋಡಿ. ಈ ಒಂದು ಆರೇಳು ತಿಂಗಳ ಹಿಂದೆ ಮಾಡಿದ್ದೆ ಫ್ರೆಂಡ್ಸ್ ಈ bus stand ಲಾಗು, ಅಂದರೆ ಬೆಳಗ್ಗೆ ಮಾಡಿದ್ದೆ. ಇವಾಗ ಮತ್ತೊಂದು ಟೈಮ್ ಮಾಡ್ತಾ ಇರೋದು, ಮಧ್ಯಾಹ್ನ ಟೈಮ್ ಮಾಡ್ತಾ ಇರೋದು ಇವಾಗ ಬಂದಿರೋದು ನೋಡಿ. ಇಲ್ಲಿರೋ ಗಾಡಿ ಒಂದು ಗ್ರಾಮಾಂತರ ಸಾರಿಗೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನವಲಗುಂದ ಸಿರೂರು ನವಲಗುಂದ ಗಾಡಿ ನೋಡಿ. ನವಲಗುಂದ ಡಿಪೋ ಗಾಡಿ ಇದು ಇಲ್ಲಿ ಕಾಣಿಸ್ತಾರೆ ಗಾಡಿ. ನವಲಗುಂದ ಸಿರೂರು ನವಲಗುಂದ ಇಲ್ಲಿ ಕಾಣಿಸ್ತಾ ಇರೋದು. ಸ್ವಲ್ಪ ಬ್ಲ್ಯಾಕ್ ಆಗಿ ಬರ್ತಾ ಇದೆ ನೋಡಿ, ಇವಾಗ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲೇ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನವಲಗುಂದ ಶಾನ್ವಾಡ ಅಂತ ನೋಡಿ. ನವಲಗುಂದ ಶಾನ್ವಾಡು ಆಳಕು ಸುಗಲ ಗಾಡಿ, ನವಲಗುಂದ ಡಿಪೋ ನೋಡಿ ಹೊಸ ಗಾಡಿ ನೋಡಿ. ನವಲಗುಂದ ಶಾನ್ವಾಡು ಆಳ ಹಳಕು ಸುಗಲ. ಇಲ್ಲೊಂದು ಗಾಡಿ ಹೋಗ್ತಾ ಇದೆ ಈಗ ಆಲ್ರೆಡಿ, ನವಲಗುಂದ ಗಾಡಿ ಗ್ರಾಮಾಂತರ ಸಾರಿಗೆ, ನವಲಗುಂದ ಡಿಪೋ ಗಾಡಿ ಗ್ರಾಮಾಂತರ ಸಾರಿಗೆ, ಸಾರಿ ನರಗುಂದ ನರಗುಂದ ನವಲಗುಂದ ಗಾಡಿ ಅದು ಹೋಗ್ತಾ ಇರೋದು, ನರಗುಂದ ನವಲಗುಂದ. ಹಾಗಾಗಿ ಇಲ್ಲಿ ಕಾಣಿಸ್ತಾ ಇರೋದು ಇದು ನೋಡಿ, ನವಲಗುಂದ ಅಣ್ಣಿಗೆರೆ ಗದಗ ಗಾಡಿ ನೋಡಿ. ಇಲ್ಲ ಗಾಡಿ ನವಲಗುಂದ ಅಣ್ಣಿಗೆರೆ ಗದಗ ನರಗುಂದ ಡಿಪೋ ಗಾಡಿ ನೋಡಿ. ಈ ಕಡೆ ಫ್ರೆಂಡ್ಸ್ ಹುಬ್ಬಳ್ಳಿ ನಾಲ್ವಾರು ಗಾಡಿ, ನಲವತ್ತೇಳು ಗಾಡಿ ಬಂತು ನೋಡಿ. ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಬಾಗಲಕೋಟೆ ನಲವತ್ತೇಳು ಗಾಡಿ ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಬಂದಿರೋದು. ಹುಬ್ಬಳ್ಳಿ ನವಲಗುಂದ ನರಗುಂದ ಗದ್ದಿಂಕೆರೆ ಕ್ರಾಸ್ ಬಾಗಲಕೋಟೆ ಆಲಮಟ್ಟಿ ಪಂಪ್ ನಿಡಗುಂದಿ ಮುದ್ದೇಬಿಹಾಳ್ ನಲವತ್ತೇಳು ನೋಡಿ. ನೋಡಿ ಹುಬ್ಬಳ್ಳಿ ಡಿಪೋದವರು ಹುಬ್ಬಳ್ಳಿ ಇಲ್ಲಿ ಹೋಗ್ತಾರೆ ಗಾಡಿ ಶಾಪೂರ್ ಹುಬ್ಬಳ್ಳಿ ಗಾಡಿ ನೋಡಿ. ಶಾಪೂರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಬಾಗಲಕೋಟ್, ಹುಬ್ಬಳ್ಳಿ ಗಾಡಿ. ಇಲ್ಲಿ ಹೋಗ್ತಾರೆ ಗಾಡಿ ಹುಬ್ಬಳ್ಳಿ ವಿಜಯಪುರ ಗಾಡಿ ನೋಡಿ. ಈಗ ಹೋಗ್ತಾರೆ ಗಾಡಿ ಹುಬ್ಬಳ್ಳಿ ವಿಜಯಪುರ ಗಾಡಿ ನೋಡಿ. ಇಲ್ಲಿ ಹುಬ್ಬಳ್ಳಿ ಬಾಗಲಕೋಟೆ ನಲವತ್ತೇಳು ಗಾಡಿ. ಹುಬ್ಳಿ ಹುಬ್ಬಳ್ಳಿ ಡಿಪೋದಿಂದ ಒಂದು ಗಾಡಿ ಹುಬ್ಬಳ್ಳಿ ಬಾ ಬಾಗಲಕೋಟೆ ಮುದ್ದೇಬಿಹಾಳ್ ಕೊಡೆಕಲ್ಲು ಹುಣಸಿ ಗಾಡಿ ಒಂದು ಬಿಟ್ಟಿದ್ದಾನೆ. ಇನ್ನೊಂದು ಗಾಡಿ ಹುಬ್ಬಳ್ಳಿ ಬಾಗಲಕೋಟೆ ಮುದ್ದೇಬಿಹಾಳ್ ನಲವತ್ತು ಗಾಡಿ ಒಂದು ನಲವತ್ತೇಳು ಗಾಡಿ ಬಿಟ್ಟಿದೆ ನೋಡಿ ಹುಬ್ಬಳ್ಳಿಯಿಂದ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನವಲಗುಂದ ಕೊಂಗವಾಡ ಅಂತ ಹೇಳ್ಕೊಂಡು ಒಂದು ಗ್ರಾಮಾಂತರ ಸಾರಿಗೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು.
ಫ್ರೆಂಡ್ಸ್ ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಆಲ್ರೆಡಿ ವಿಜಯಪುರ ಗಾಡಿ, ವಿಜಯಪುರ ಹುಬ್ಬಳ್ಳಿ ಗಾಡಿ. ಎಷ್ಟು ಬೇಗ ಮೂವ್ ಆಗ್ತಾದೆ ನೋಡಿ ಗಾಡಿ. ಬಂದು ಎರಡು ನಿಮಿಷ ಹಿಂಗೆ ಬಂದು ಹಿಂಗೆ ಹೋಗ್ತಾ ಹೋಗ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ ನೋಡಿ ಗಾಡಿ, ನಿಲ್ಲೋದಿಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಬರ್ತಾರೆ ಮತ್ತೊಂದು ಬಸ್ಗಳು ಗ್ರಾಮಾಂತರ ಸಾರಿಗೆ ನೋಡಿ, ಈ ಕಡೆ ಕಾಣಿಸ್ತಾ ಇರೋದು ನವಲಗುಂದ ಡಿಪೋ ಗಾಡಿ. ಫ್ರೆಂಡ್ಸ್, ಈ ಗಾಡಿಗೆ ಬೋರ್ಡೇ ಇಲ್ಲ. ನವಲಗುಂದ ಡಿಪೋ, ಹುಬ್ಳಿ ವಿಭಾಗ, ಹುಬ್ಳಿ ಗ್ರಾಮಾಂತರ ವಿಭಾಗ, ನವಲಗುಂದ ಡಿಪೋ ಗಾಡಿ. ಮತ್ತು ಇಲ್ಲಿ ಮುಂದೆ ಮುಂದೆ ಎರಡು ಮೂರು ಗಾಡಿ ಇದೆ. ಎಲ್ಲ ಇಲ್ಲಿ ಏನು ಸೈಡಲ್ಲಿ ಈ ಕಡೆ ನಿಂತಿಲ್ಲ ಫ್ರೆಂಡ್ಸ್ ಗಾಡಿವು. ಇವೆಲ್ಲ ಗಾಡಿನೂ ಗ್ರಾಮಾಂತರ ಸಾರಿಗೆ ನೋಡಿ. ಈ ಕಡೆ ಇರೋವೆಲ್ಲ, ಇಲ್ಲಿ ಒಂದು, ಆ ಕಡೆ ಮುಂದೆ ಇರೋದು ಎಲ್ಲ ಗ್ರಾಮಾಂತರ ಸಾರಿಗೆ. ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಧಾರವಾಡ ನವಲಗುಂದ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ಧಾರವಾಡ, ಸುಳ್ಯ, ಬ್ಯಾಹಟ್ಟಿ, ನವಲಗುಂದ. ಇಲ್ಲಿರೋ ಗಾಡಿ ನವಲಗುಂದ ಡಿಪೋ ಅಂತ ಆಪಡ ಫ್ರೆಂಡ್ಸ್ ಗಾಡಿ ಇದು. ಬಿ ಎಸ್ ತ್ರೀ ಗಾಡಿ ಇದು. ಇಲ್ಲಿರೋ ಗಾಡಿ ಧಾರವಾಡ ನವಲಗುಂದ ಗಾಡಿ. ಇವಾಗ ಧಾರವಾಡ ಹೋಗ್ತದೆ ವಾಪಸ್. ಇಲ್ಲಿರೋ ಗಾಡಿ ಹುಬ್ಬಳ್ಳಿ ನರ ನವಲಗುಂದ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಹುಬ್ಬಳ್ಳಿ ನವಲಗುಂದ ಗ್ರಾಮಾಂತರ ಸಾರಿಗೆ. ಇಷ್ಟು ನೋಡಿ, ಇಲ್ಲಿ ನೋ ರೋಣ ನವಲಗುಂದ ಗಾಡಿ ಬರ್ತಾ ಇದೆ ನೋಡಿ. ರೋಣ ನವಲಗುಂದ ಗಾಡಿ, ರೋಣ ಡಿಪೋ ಗಾಡಿ ನೋಡಿ. ರೋಣ ನವಲಗುಂದ ಈಗ ಬಂದಿರೋ ಗಾಡಿ ಜಸ್ಟ್ ನೋಡಿ. ಪಾಯಿಂಟ್ ಪಾಯಿಂಟ್ ನೋಡಿ ಎಲ್ಲಿದೆ ಅವ್ರದ್ದು, ಎಲ್ಲಿ ಹೋಗಿ ಆಗ್ತಾ ಇದ್ದಾರೆ, ಅಲ್ಲಿಂದ ರಿವರ್ಸ್ ಹೊಡ್ತಾರೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು. ನವಲಗುಂದ ಡಿಪೋ ಗಾಡಿ, ಕೊಂಗವಾಡ, ನವಲಗುಂದ ಕೊಂಗವಾಡ ವಯಾ ಗುಡಿಯಾಳ. ಇಲ್ಲಿರೋ ಗಾಡಿ ರೋಣ ಡಿಪೋ ಗಾಡಿ ಇವಾಗ ರಿಟರ್ನ್ ಹೊಡಿತಾರೆ, ಅದು ರಿವರ್ಸ್ ಹೋಗ್ತಾ ಇದ್ದಾರೆ. ರೋಣ ನವಲಗುಂದ ಗಾಡಿ. ಹ್ಞೂ ರೋಣ ನವಲಗುಂದ ನೋಡಿ, ರೂಟ್ ನಂಬರ್ ಐವತ್ತೊಂದು ಗಾಡಿ ನಂಬರ್, ರೋಣ ಡಿಪೋ, ಗದಗ ವಿಭಾಗ, ರೋಣ ಡಿಪೋ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಇದು ಗಾಡಿ ನವಲಗುಂದ ಗದಗ ನವಲಗುಂದ ವಯಾ ಅಣ್ಣಿಗೆರೆ ನೋಡಿ, ನವಲಗುಂದ ನರಗುಂದ ಡಿಪೋ ಗಾಡಿ ಇದು. ಎಷ್ಟು ನೋಡಿ ಇಲ್ಲಿ ಬಂದಿರೋ ಗಾಡಿ ಹುಬ್ಬಳ್ಳಿ ಬಾಗಲಕೋಟೆ ಗಾಡಿ ಇದು. ಈಗ ಜಸ್ಟ್ ಬಂದಿರೋದು ಹುಬ್ಬಳ್ಳಿ ನವಲಗುಂದ ನರಗುಂದ ಕೊಣ್ಣೂರು ಗದ್ದಿನಕೆರೆ ಕ್ರಾಸ್ ಬಾಗಲಕೋಟೆ ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ಹುಬ್ಬಳ್ಳಿ ಬಾಗಲಕೋಟೆ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ, ಬಾಗಲಕೋಟೆ ಡಿಪೋ, ಹುಬ್ಬಳ್ಳಿ ಬಾಗಲಕೋಟೆ. ಇದು ಮತ್ತೊಂದು ಗಾಡಿ ಬಂದಿದೆ ಇವಾಗ. ಇವು ಬಂದಿರೋ ಗಾಡಿ ಬಂದ್ಬಿಟ್ಟು ಧಾರವಾಡ ಗಾಡಿ ಬಂದಿದೆ, ಬಾಗಲಕೋಟೆ ಧಾರವಾಡ ಗಾಡಿ ಬಂದಿದೆ. ಮೋಸ್ಟ್ಲಿ ಪಾಯಿಂಟಿಗೆ ಹೆಚ್ಚಿದ ಹಂಗೆ ಹೋಯ್ತಾ ಗೊತ್ತಿಲ್ಲ ಗಾಡಿ, ನೋಡೋಣ ಒನ್ ಟೈಮ್ ಒಳಗಡೆ ಹೋದರೆ. ನೋಡಿ ಫುಲ್ಲು ಜನ ಮಾತ್ರ ಸಖತ್ತಾಗಿ, ಇವೆಲ್ಲ ಸ್ಕೂಲ್ ಬಿಡೋ ಟೈಮ್ ಅಲ್ವಾ, ಸಿಕ್ಕಾಪಟ್ಟೆ ಜನ ಅಂದ್ರೆ ಜನ ಇಲ್ಲಿ ನಿಂತ್ಕೊಂಡಿರೋದೆಲ್ಲ. ನೋಡಿ ಇಲ್ಲಿರೋ ಗಾಡಿ ಧಾರವಾಡ ಯಮನೂರು ಹೆಬ್ಸೂರು ಬ್ಯಾಟಿ ಸುಳ್ಯ ಧಾರವಾಡ ಗಾಡಿ ನೋಡಿ ಇದು ಬಂದ್ಬಿಟ್ಟು. ಮತ್ತೊಂದು ಇನ್ನೊಂದು ಧಾರವಾಡ ಇದೆ, ಇದು ಬಾಗಲಕೋಟೆ ಧಾರವಾಡ ಗಾಡಿ ಬಂದಿರೋದು ನೋಡಿ. ಮೋಸ್ಟ್ಲಿ ಮೂವ್ ಆಗ್ತಾದೆ ಅನ್ಕೊಂತೀನಿ ಗಾಡಿ ಆಲ್ರೆಡಿ. ಎಸ್ ಫ್ರೆಂಡ್ಸ್, ಮೂವ್ ಆಗ್ತದೆ ನೋಡಿ ಗಾಡಿ, ಧಾರವಾಡ ಗಾಡಿ, ಬಾಗಲಕೋಟೆ ಧಾರವಾಡ ಗಾಡಿ ಈಗ ಬಂದಿರೋ ಗಾಡಿ ಇದು.
ಧಾರವಾಡ ಡಿಪೋ, ಬಾಗಲಕೋಟೆ ಧಾರವಾಡ, ಬಾಗಲಕೋಟೆ ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಧಾರವಾಡ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಆಮೇಲೆ ಇಲ್ಲಿ ಬರ್ತಾ ಇರೋದೊಂದು ಗ್ರಾಮಾಂತರ ಸಾರಿಗೆ ಬರ್ತಾ ಇದೆ. ಹುಬ್ಬಳ್ಳಿ ನವಲಗುಂದ ಗಾಡಿ ನೋಡಿ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ, ಹುಬ್ಬಳ್ಳಿ ನವಲಗುಂದ ಇಲ್ಲಿ ಬರ್ತಾರೆ ಗಾಡಿ. ಹುಬ್ಬಳ್ಳಿ ನವಲಗುಂದ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ, ಗ್ರಾಮಾಂತರ ವಿಭಾಗ ಸೆಕೆಂಡ್ ಡಿಪೋ ಗಾಡಿ ನೋಡಿ ಬಂದಿರೋದು. ಫ್ರೆಂಡ್ಸ್ ನೋಡಿ ಇಲ್ಲಿ ಬರ್ತಾರೆ ಗಾಡಿ ನವಲಗುಂದ ಬಲ್ಲವಾರ ಅಂತ ಹೇಳಿ ನವಲಗುಂದ ಗ್ರಾಮಾಂತರ ಸಾರಿಗೆ ಇದು. ನವಲಗುಂದ ಡಿಪೋ ಅಂತ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್, ಬಿ ಎಸ್ ತ್ರೀ ಗಾಡಿ ನವಲಗುಂದ ಬಲ್ಲವಾರ ಅಂತೇಳಿ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಬಾಗಲಕೋಟೆ ಕಲಘಟಗಿ ಗಾಡಿ ನೋಡಿ, ಎಷ್ಟು ಬಂದಿರೋ ಗಾಡಿ ಬಾಗಲಕೋಟೆ ಹುಬ್ಬಳ್ಳಿ ಕಲಘಟಗಿ ಗಾಡಿ. ಬಾಗಲಕೋಟೆ ಗದ್ದಿಗೇರಿ ಕ್ರಾಸ್, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ ನೋಡಿ. ಕಲಘಟಗಿ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ. ಆಜಾದ್ ಬಾಡಿ ಬಿಲ್ಡಿ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಬಾಗಲಕೋಟೆ ಹುಬ್ಬಳ್ಳಿ ಕಲಘಟಗಿ ಇಲ್ಲಿರೋ ಗಾಡಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿಗೆ ಹುಬ್ಬಳ್ಳಿ ವಿಜಯಪುರ ಗಾಡಿ ನೋಡಿ, ಹುಬ್ಬಳ್ಳಿ ವಿಜಯಪುರ ಹುಬ್ಬಳ್ಳಿ ಹುಬ್ಬಳ್ಳಿ ಡಿಪೋ ಗಾಡಿ ನೋಡಿ. ಇದನ್ನು ಹುಬ್ಬಳ್ಳಿ ಗ್ರಾಮಾಂತರ ಫಸ್ಟ್ ಡಿಪೋ ಗಾಡಿ. ಹುಬ್ಬಳ್ಳಿ ನರಗುಂದ ನವಲಗುಂದ ಗದ್ದಿನಕೆರೆ ಕ್ರಾಸ್ ವಿಜಯಪುರ ನೋಡಿ ಇಲ್ಲಿರೋ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದನ್ನು. ಪಕ್ಕದಲ್ಲಿ ಬರ್ತಾರೆ ಗಾಡಿ ವಿಜಯಪುರ ಹುಬ್ಬಳ್ಳಿ ವಿಜಯಪುರ ಗಾಡಿ, ವಿಜಯಪುರ ಡಿಪೋ ಗಾಡಿ ನೋಡಿ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ವಿಜಯಪುರ, ಹುಬ್ಬಳ್ಳಿ ನವಲಗುಂದ ನರಗುಂದ ಗದ್ದಿನಕೆರೆ ಕ್ರಾಸ್ ವಿಜಯಪುರ. ನೋಡಿ ಇಲ್ಲಿ ಬರ್ತಾರೆ ಗಾಡಿ ಹುಬ್ಬಳ್ಳಿ ನವಲಗುಂದ ಗಾಡಿ ನೋಡಿ, ತಡೆರಹಿತ ಗಾಡಿ. ಹುಬ್ಬಳ್ಳಿ ನವಲಗುಂದ ಹುಬ್ಬಳ್ಳಿ ತಡೆರಹಿತ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ನವಲಗುಂದ ಡಿಪೋ ಗಾಡಿ, ಹುಬ್ಬಳ್ಳಿ ನವಲಗುಂದ. ಇದಾಗಿ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಹುಬ್ಬಳ್ಳಿ ಗಾಡಿ, ವಿಜಯಪುರ ಗದ್ದಿನಕೆರೆ ಕ್ರಾಸ್ ನರಗುಂದ ನವಲಗುಂದ ಹುಬ್ಬಳ್ಳಿ ಗಾಡಿ ನೋಡಿ. ಇಲ್ಲಿ ಬಂದ ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು, ಬಿ ಎಸ್ ಫೋರ್ ಗಾಡಿ ನೋಡಿ, ಕೆ ಎಮ್ ಎಸ್ ಬಾಡಿ ಬಿಲ್ಡ್ ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ. ಇಲ್ಲಿ ಬಂದಿರೋ ಗಾಡಿ ನವಲಗುಂದ ಬಲ್ಲಾರವಾಡ ನವಲಗುಂದ ಗಾಡಿ ನೋಡಿ. ಬಂದಿರೋ ಗಾಡಿ ನವಲಗುಂದ ಡಿಪೋ ನೋಡಿ ಇಲ್ಲಿ ಬಂದಿರೋ ಗಾಡಿ ನೋಡಿ. ಈಗ ಹೋಗ್ತಾ ಇದೆ ನಾನ್ ಸ್ಟಾಪ್ ಗಾಡಿ ಇದು, ಮೋಸ್ಟ್ಲಿ ಎಲ್ಲ ಜನ ಇಳಿಸಿ ಡಿಪೋಗೆ ಹೋಗ್ತಾ ಇರೋದು. ಆಮೇಲೆ ಇಲ್ಲೊಂದು ಮತ್ತೊಂದು ಗ್ರಾಮಾಂತರ ಸಾರಿಗೆ ಬಂದಿದೆ, ಇದು ನವಲಗುಂದ ಡಬ್ಬಿ ಎಫ್ ಸಿ ಆಗಿದೆ ಗಾಡಿ. ನವಲಗುಂದ ಬೆಳವಟಿಗೆ ನೋಡಿ ಇಲ್ಲಿ ಬರ್ತಾರೆ ಗಾಡಿ, ನವಲಗುಂದ ಬೆಳವಟಿಗೆ ಗ್ರಾಮಾಂತರ ಸಾರಿಗೆ ನೋಡಿ, ನವಲಗುಂದ ಬೆಳವಟಿಗೆ ನವಲಗುಂದ ಹೋಗ್ತಾರೆ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ. ಅದು ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಇಳಕಲ್ ಗಾಡಿ ನೋಡಿ, ಹುನಗುಂದ ಡಿಪೋ ಅಂತ ಆಪಡೋದು. ಹುಬ್ಬಳ್ಳಿ ಬದಾಮಿ ಹುನಗುಂದ ಇಳಕಲ್ ಇಲ್ಲಿ ಬರ್ತಾರೆ ಗಾಡಿ, ಜಸ್ಟ್ ಈಗ ಬಂದಿದೆ ಗಾಡಿ ಹುಬ್ಬಳ್ಳಿ ಇಳಕಲ್ ಗಾಡಿ. ಹುಬ್ಬಳ್ಳಿ ನರಗುಂದ ನವಲಗುಂದ ಗದ್ದಿನಕೆರೆ ಕ್ರಾಸ್ ಬದಾಮಿ ಗುಳೇದಗುಡ್ಡ ಹುನಗುಂದ ಅಮೀನಗಡ ಈಗ ಹೋಗಿರೋ ಗಾಡಿ. ಇವೆರಡು ಗ್ರಾಮಾಂತರ ಸಾರಿಗೆ ತುಂಬ ಹೊತ್ತಾಯಿತು, ಈಗ ಮೂವ್ ಆಗ್ತಾದೆ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಹುಬ್ಬಳ್ಳಿ ಹೋಗ್ತಾರೆ ನೋಡಿ ಗ್ರಾಮಾಂತರ ಸಾರಿಗೆ, ನವಲಗುಂದ ಹುಬ್ಬಳ್ಳಿ ಗಾಡಿ ಹೋಗ್ತಾರೆ, ಸಿಟಿ ಗಾಡಿ ಇದು. ಇಲ್ಲಿ ಹೋಗ್ತಾರೆ ಗಾಡಿ ನವಲಗುಂದ ಹುಬ್ಬಳ್ಳಿ, ಎರಡು ಗಾಡಿನ ನವಲಗುಂದ ಡಿಪೋ ಗಾಡಿ ಈಗ ಮೂವ್ ಆಗ್ತಾದೆ ಗಾಡಿ ಜಸ್ಟು. ಇಷ್ಟೊತ್ತು ಒಂದು ಗಾಡಿ ಹೋಗಿರಲಿಲ್ಲ.
ನೋಡಿ ಫ್ರೆಂಡ್ಸ್, ಗ್ರಾಮಾಂತರ ಸಾರಿಗೆ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ, navalagunda ಗಾಡಿ. ಅದೇ ಮತ್ತೆ ಒಂದು ಗಾಡಿ ಮುಂದೆ ಬರ್ತಾ ಇದೆ, ಅದು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅಲ್ಲ, navalagunda ಗದಗ ಗಾಡಿ ಇಲ್ಲಿ ಬರ್ತಾರೆ ಗಾಡಿ, navalagunda ಡಿಪೋ ಗಾಡಿ ಅನ್ಕೊಂತೀನಿ. navalagunda ಗದಗ, ಎಸ್, navalagunda ಗದಗ ಗಾಡಿ, ವಯಾ ಅಣ್ಣಿಗೆರೆ, ಹುಲಿಕೋಟೆ ಇಲ್ಲಿ ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಈ ವಿಡಿಯೋ ಮುಗಿಸೋದೀನಿ. Thank you so much.